ಬಾಗಲಕೋಟೆ ಜಿಲ್ಲೆಯ ನವನಗರದ ತೋಟಗಾರಿಕೆ ಸಭಾಭವನದಲ್ಲಿ ಅಂಚೆ ಇಲಾಖೆ ಆಯೋಜಿಸಿದ್ದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತಿ ಸಿಇಒ ಶಶಿಧರ್ ಕುರೇರವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಅಂಚೆ ಇಲಾಖೆಯು ಸಾರ್ವಜನಿಕರ ಬದುಕಿನೊಂದಿಗೆ ಬೆಸೆದುಕೊಂಡ ಜೀವಾಳವಾಗಿದೆ ಎಂದರು. ಹಿಂದಿನ ಕಾಲದ ಮತ್ತು ಇಂದಿನ ಕಾಲದ ಅಂಚೆ ವ್ಯವಸ್ಥೆಯ ಬದಲಾವಣೆಯ ಬಗ್ಗೆ ಸ್ಮರಿಸಿಕೊಂಡರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಚಾರ್ಯರಾದ ಬಿಆರ್ ಪೊಲೀಸ್ ಪಾಟೀಲ್ ಅವರು ಮಾತನಾಡಿ, ಅಂಚೆ ಇಲಾಖೆ ದೇಶದ ಸಂಸ್ಕೃತಿಯ ಸಂವಹನ ಮತ್ತು ಸೇವಾ ಪರಂಪರೆಯ ಪ್ರತೀಕ ಎಂದು ಬಣ್ಣಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾರುತಿ ನಾಯ್ಕರ್, ಮಲ್ಲಿಕಾರ್ಜುನ್ ಮಲ್ಲಾಪುರ್, ಕೃಷ್ಣ ಬಾಲ್ ನಾಯ್ಕ್, ಪ್ರತಿಭಾ ದಿನ್ನಿ, ಈರಯ್ಯ ಮಠ್, ಕುಮಾರ್ ಹಿರೇಮಠ್ ಸೇರಿದಂತೆ 109 ಯುವ ಸಾಧಕರಿಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಬರಗಾಲದ ಒಂದು ಚಿಕ್ಕ ನಾಟಕ ಎಲ್ಲರ ಗಮನ ಸೆಳೆಯಿತು. ಈ ಕಾರ್ಯಕ್ರಮವು ಬಾಗಲಕೋಟೆ ಅಂಚೆ ಅಧೀಕ್ಷಕರಾದ ಎಚ್.ಬಿ. ಹಸ್ಬಿಯವರ ಮುಂದಾಳತ್ವದಲ್ಲಿ ನಡೆಯಿತು.
ಸಂಗ್ರಹಿಸುವುದರ ಮೂಲಕ ಜೋರಾದ ಚಪ್ಪಾಳೆಯನ್ನ ಕಿವಿ ಮುಟ್ಟುವವರೆಗೆ ಕೇಳಬೇಕು. ಹಂಗೆ ಹೊಟ್ಟೆ ಹಸಿಬೇಕು ಎಲ್ಲರಿಗೂ.
ನೆಪ ಇಲ್ಲ ನಂಗ.
ಅಂದ್ರ ನಮ್ಮ ಊರಿಗೆ ನೀರು ಸಿಗೋ ಭರೋಸೆ ಐತಂತೀರಿ?
ದೇವಿ ಭಕ್ತಿಗೆ ಹೆಸರಾದವರು ನೀವು. ಹ್ಯಾಂಗೂ ಇವತ್ತ ಮಂಗಳಾರ ಐತಿ.